ಸೊ ಬೇಂದ್ರೆ ಅವರೇ ಸ್ವತಃ ಒಂದು ಮಾತನ್ನು ಹೇಳ್ತಾರೆ, ಬೆಂದವ ಬೇಂದ್ರೆಯಾದ, ಬೇಯದ ಹೊರತು ಸಾಧ್ಯ ಇಲ್ಲ. ಭಾಳ ಸಂತೋಷ ಆಯಿತು. ಬಹಳ ಹಿಂದೆ ಈ ಕಾಲೇಜಿಗೆ ಕರಿಬಸವಯ್ಯ ಅನ್ನುವ ಒಬ್ಬ ನಟನನ್ನು ಹುಡುಕೊಂಡು ಬರ್ತಾಯಿದ್ದೆ. ಆಮೇಲೆ ಬಾಲಸುಬ್ರಹ್ಮಣ್ಯಂ ಅನ್ನುವಂಥ ಮೇಷ್ಟ್ರನ್ನು ಹುಡುಕೊಂಡು ಬರ್ತಾಯಿದ್ದೆ. ಇವತ್ತು ಅನಿರೀಕ್ಷಿತವಾಗಿ ನಮ್ಮ ವಿದ್ಯಾರ್ಥಿ ಮಿತ್ರ ನರಸಿಂಹಮೂರ್ತಿಯವರ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಬಂದಿದ್ದೇನೆ. ವೇದಿಕೆಯ ಮೇಲಿರುವಂತಹ HS Raghavendra Rao ಅವರು, ರವೀಂದ್ರ ಭಟ್ಟ ಅವರು, ನರಸಿಂಹಮೂರ್ತಿಯವರು, ಬರಲಿರುವ ಉಡೆ ಪಿ ಕೃಷ್ಣ ಅವರು ಮತ್ತು ಎಲ್ಲರಿಗೂ ಮೊದಲಿಗೆ ನಾನು ನನ್ನ ನಮಸ್ಕಾರಗಳನ್ನು ಹೇಳ್ತೇನೆ. ಬೇಂದ್ರೆ ಅಂದರೆ ಕನ್ನಡದಲ್ಲಿ ಬೇರೆ ಅಂತ, ಬೇಂದ್ರೆನೇ ಬೇರೆ. ಬೇಂದ್ರೆಯ ಗುಂಗನ್ನು ಹಚ್ಚಿಸಿಕೊಂಡು ಜೀವನವನ್ನು ಕಳೆದವರಲ್ಲಿ ನಾನು ಒಬ್ಬ. ನಾನು ಬೇಂದ್ರೆಯ ಬಗ್ಗೆ ಹೆಚ್ಚು ಬರೆದಿಲ್ಲ, ಆದರೆ ಒಂದು 4 ದಶಕಗಳ ಕಾಲ ಬೇಂದ್ರೆಯ ಪಾಠ ಮಾಡಿದ್ದೀನಿ. ಪಾಠ ಮಾಡಿದ್ದೀನಿ ಅಂದರೆ ಹಾಡಿದ್ದೀನಿ ಅಷ್ಟೆ. ಮರಳು ಮಾಡಕ ಹೋಗಿ ಮರಳು ಸಿದ್ಧನ ನರಿ ಕಿನ್ನರಿ ಆಗಳ ಕೈಯಾಗ, ಸುಮ್ಮನೆ ಆಡ್ತಾ ಹೋಗಿದ್ದೀನಿ ಅಷ್ಟೆ. ರಾಗರತಿಯ ನಂಜ ಹೇರಿತ್ತ ಆಗ ಸಂಜೆಯಾಗಿತ್ತ, ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೆ ಇದಕ್ಕೆ ಎದಕು. ನೀನು ಕೂಡ ಭಾಳ ದೊಡ್ಡ ಚರ್ಚೆ ಮಾಡ್ತಾ ಇದ್ದೆ ಈ ಸಾಲಿನ ಬಗ್ಗೆ. ಅದಕ್ಕೂ ಇದಕ್ಕೂ ಎದಕ್ಕೂ ಒಲವನ್ನು ಎಲ್ಲ ಕಡೆ ಬಳಸ್ಕೊಂಡ್ವಿ, ಅದಕ್ಕೂ ಇದಕ್ಕೂ ಎದಕ್ಕೂ ಅಂದರೆ ಏನು, ಏನು ಅರ್ಥ ಇರಬಹುದು ಅಂತ ಸುಮಾರು 3 ದಶಕಕ್ಕಿಂತ ಜಾಸ್ತಿ ಹುಡುಕ್ತಾನೆ ಇದ್ದೀನಿ. ಏನು ಅರ್ಥ ಸಿಕ್ಕಿದೆ ಅಂತ ಏನು ತಿಳ್ಕೊಬೇಡಿ, ಇನ್ನೂ ಸಿಕ್ಕಿಲ್ಲ ನನಗೆ. ಸೊ ಬೇಂದ್ರೆ ಅವರೇ ಸ್ವತಃ ಒಂದು ಮಾತನ್ನು ಹೇಳ್ತಾರೆ, ಬೆಂದವ ಬೇಂದ್ರೆಯಾದ, ಬೇಯದ ಹೊರತು ಸಾಧ್ಯ ಇಲ್ಲ. ಬೇಯೋದು ಅಂದರೆ ಏನು? ಬಹುಶಃ ಬಡತನವನ್ನು ಅವರಷ್ಟು ಸುಂದರಗೊಳಿಸಿದಂಥವರು. ಅದು ಗ್ಲೋರಿಫಿಕೇಷನ್ ಅಂತಲ್ಲ. ಬಡತನ ಯಾವಾಗಲೂ ಅನುಭವಿಸುವಾಗ ಹಿಂಸೆ, ನಂತರದ ದಿನಗಳಲ್ಲಿ ನೆನಪು ಮಾಡ್ಕೊಳ್ಳೋಕ್ಕೆ ಸಂತಸದ ಕ್ಷಣ. ಅಥವಾ ಇವತ್ತು ಅಯ್ಯೋ ಹಾಗಿದ್ವಿ, ಈಗ ಅದಕ್ಕೆ ಹೋಲಿಸಿದ್ರೆ ವಾಸಿ ಅಂತ ತಿಳಿಯುವ ಕ್ಷಣಗಳು. ಒಬ್ಬ ಕವಿ, ಅವರನ್ನು ಕವಿಯಾಗಿ ನೋಡ್ತೀರಾ ನೀವು, ಅಥವಾ ಒಬ್ಬ ದೊಡ್ಡ ಸ್ಕಾಲರಾಗಿ ನೋಡ್ತೀರಾ, ಒಬ್ಬ ದೊಡ್ಡ ಅನುವಾದಕನನ್ನಾಗಿ ನೋಡ್ತೀರಾ. ಬೇಂದ್ರೆ ಅಷ್ಟು ವೈವಿಧ್ಯಮಯವಾದ ಪರ್ಸನಾಲಿಟಿ ಕನ್ನಡದಲ್ಲಿ ತುಂಬ ಅಪರೂಪ.
ಬಹಳ ದೊಡ್ಡ ಸಂಸ್ಕೃತ ವಾಂಗ್ಮಯವನ್ನು ಅತೀ ಲೋಕಲ್ಲಾದ ಧಾರವಾಡದ ಸಣ್ಣ ಕನ್ನಡದ ಒಂದು ಭಾಷೆಯನ್ನು ಮಹಾಕಾವ್ಯದ ಮಟ್ಟಕ್ಕೆ ಏರಿಸಿದಂತಹ ವ್ಯಕ್ತಿ. ಸಾಮಾನ್ಯ ಜನರ ಅವರ ಆಗು ಹೋಗುಗಳನ್ನು, ಅದು ಒಂದು ಗರಿಯಂತಹ ವಿಷಯ ಇರ್ಬೋದು, ಉಯ್ಯಾಲೆ ಇರ್ಬೋದು, ಅಥವಾ ರಾಗರತಿ ಇರ್ಬೋದು. ಏನು ರಾಗರತಿ ಅಂತ ನೀವು ಎಷ್ಟು ತಲೆ ಕೆಡಿಸ್ಕೊಂಡ್ರು ಅದರ ಬಣ್ಣ, ಅದರ ಕಲರಿಂಗು, ಅದರ ವಿಜುವಲೈಸೇಷನ್ನು ಏನೇನೆಲ್ಲ ಇರುತ್ತೆ. ನರಸಿಂಹಮೂರ್ತಿಯವರು ಬೇಂದ್ರೆಯವರ ಮತ್ತು ಕಂಬಾರರ ಬಗ್ಗೆ ತೌಲನಿಕವಾದ ಅಧ್ಯಯನವನ್ನು ಮೊದಲು ಮಾಡಿದವರು. ಅವರು ಸ್ನಾತಕೋತ್ತರ ಕೇಂದ್ರ ತುಮಕೂರಿನಲ್ಲಿ ನನ್ನ ಹಳೆಯ ವಿದ್ಯಾರ್ಥಿ, ಮೊದಲ ಬ್ಯಾಚಿನ ವಿದ್ಯಾರ್ಥಿ ಮತ್ತು ಗಂಭೀರವಾದ ವಿದ್ಯಾರ್ಥಿ. ಅವರು ಅಧ್ಯಾಪಕರಾಗಿ ಇಲ್ಲದೇ ಇದ್ರೂ ಯಾವುದೋ ಒಂದು ಆಲ್ಟರ್ನೇಟ್ ಎನರ್ಜಿ ಇದರಲ್ಲಿ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಇವತ್ತಿನವರೆಗೂ ಸಾಹಿತ್ಯದ ಗಂಭೀರವಾದ ಓದು ಮತ್ತು ಬರಹಕ್ಕೆ ತೊಡಗಿಕೊಂಡಿರೋ ಅಂಥವ್ರು. ತುಂಬ ಜನಕ್ಕೆ PhD ಆಯಿತು ಅಂದರೆ ಅದೇ ಮೊದಲನೆಯ ಮತ್ತು ಅದೇ ಕೊನೆಯ ಬರಹ ಆಗಿರುತ್ತೆ. ಆಮೇಲೆ ಅವರು ಓದಿದ್ದು ಗೊತ್ತಾಗೋದಿಲ್ಲ, ಬರೆದದ್ದು ಗೊತ್ತಾಗೋದಿಲ್ಲ. ಬೇರೆಯವರಲ್ಲ, ಮೇಷ್ಟ್ರುಗಳಾಗಿರೋರಿಗೆ ನಾನು ಹೇಳೋದು, ಅವರೇನು ಮೇಷ್ಟ್ರಲ್ಲ, ಆದರೆ ಓದಬೇಕಾಗಿರೋದು ಬರಿಬೇಕಾಗಿರೋದು ಮೇಷ್ಟ್ರ ಮತ್ತೊಂದು ಅವಿಭಾಜ್ಯ ಅಂಗ. ಆದರೆ ಕೆಲವರು ಭಾಳ ಫ್ಯಾಷನ್ ಮಾಡ್ಕೊಂಡು ಅಡ್ಡಾಡ್ತಿರ್ತಾರೆ, ನಾವೇನು ಓದಬೇಕಾಗಿಲ್ಲ, ನಾವೇನು ಬರಿಬೇಕಾಗಿಲ್ಲ, ನಾವು ಜೀವಂತವಾದಂತಹ ಜ್ಞಾನಿಗಳು ಅಂತೇಳಿ. ಆದರೆ ನಿಮ್ಮ ಜ್ಞಾನ ಏನು ಅನ್ನೋದು ಓದು ಬರಹ ಕೂಡ ತೋರಿಸುತ್ತೆ, ನೀವೇನು ಯೋಚನೆ ಮಾಡಿದ್ದೀರಿ. ಯಾಕೆಂದರೆ ಬರಹ ಮಾತ್ರನೇ ಮನುಷ್ಯ ಏನು ಯೋಚನೆ ಮಾಡ್ತಾನೆ ಅನ್ನೋದು, ಅಥವಾ ಅವನ ಮಾತು ಮಾತ್ರನೇ ಅವನು ಏನು ಯೋಚನೆ ಮಾಡ್ತಾನೆ ಅನ್ನೋದನ್ನು ಹೇಳುತ್ತೆ. ಹೀಗೆ ನರಸಿಂಹಮೂರ್ತಿಯವರು ಈ ಸಂಕಲನದಲ್ಲಿ ತುಂಬಿ ತುಂಬಿ ಬಂದ ಬಾಳನ್ನು ತುಂಬಿ ತುಂಬಿ ಕುಡಿಯಬೇಕು ಅನ್ನುವಂಥದ್ದು ಬೇಂದ್ರೆಯವರ ಮತ್ತೊಂದು ಆಲೋಚನಾ ಕ್ರಮ. ಆದರೆ ನಾವೆಲ್ಲ ಎಷ್ಟು ವೈರಾಗ್ಯ ಪ್ರಾಯವಾಗಿರ್ತೀವಿ ಅಂತಂದರೆ, ಒಂದು ಸಣ್ಣ ಕಷ್ಟ ಬಂತು ಅಂದರೆ ಜೀವನವೇ ಬೇಡ ಅನ್ನುವಷ್ಟು ವೈರಾಗ್ಯ ಬಂದಿರುತ್ತೆ. ಯಾರಾದರೂ ಹಂಗೆ ವೈರಾಗ್ಯ ಬಂದಿದ್ದರೆ ದಯವಿಟ್ಟು ಒಲವೇ ನಮ್ಮ ಬದುಕು ಅಂತ ಒಂದು ಅತ್ಯುತ್ತಮ ಸಂಕಲನ ಇದೆ. ನನಗೆ ಅದು ತಲೆದಿಂಬಿನ ಪುಸ್ತಕ, ಅಥವಾ ಎಲ್ಲಿ ತಿರುಗಿದರೂ ಕಾಣಬಹುದಾದ ಪುಸ್ತಕ. ಕೀರಮ್ ಅವರಿಗೂ ಅಂಥದ್ದೇ, ಅವರು ಕಪಾಟ್ನಲ್ಲಿ ಮತ್ತೆ ಮತ್ತೆ ತೆಗೆದು ಓದ್ತಾ ಇದ್ದಂಥ ಒಂದು ಪುಸ್ತಕ ಅದು. ಅವರು ನಾನು ಭೇಟಿಯಾದರೆ ಎದ್ರ ಬದ್ರ ಸುಮಾರು ಒಂದು 10 ವರ್ಷ DVG ರೋಡ್ನಲ್ಲಿದ್ವಿ. ಮೇಷ್ಟ್ರೆ ಬಿಡುವಾಗಿದ್ದೀರಾ ಅಂದರೆ ಅವರು ಯಾವುದಾದ್ರೂ ಒಂದು ಸಾನೆಟನ್ನು ಅಥವಾ ಯಾವುದಾದ್ರೂ ಒಂದು ಪದ್ಯವನ್ನು, ಇವತ್ತು ಶಂಕರಗೌಡರ ಪದ್ಯ ಓದೋಣವಾ ಅಂತ ಮಾತಾಡ್ತಾ ಚಹಾ ಕುಡಿತಾ ಅವರ ಒಂದು ಪದ್ಯವನ್ನು ಅವರು ಹೇಳುವ ಮತ್ತು ಚರ್ಚೆ ಮಾಡುವ ರೀತಿಯೇ ಭಾಳ ವಿಶೇಷವಾದ. ಬಹುಶಃ ಅಷ್ಟೊಂದು ಬೇಂದ್ರೆಯವರನ್ನು ಮೈದುಂಬಿಸಿಕೊಂಡು ಇದ್ದ ಮತ್ತೊಬ್ಬ ಸಾಹಿತಿಯನ್ನು ನಾನು ನೋಡಿಲ್ಲ.
ಯಾಕೆಂದರೆ ಅದೊಂದು ಥರದ ಗುಂಗು. ಬೇಂದ್ರೆ ಕಾವ್ಯ ಅಂದರೆ ಅದೊಂದು ಗುಂಗು. ಆ ಗುಂಗಿನಲ್ಲಿದ್ದಾಗ ಕಾಣುವ ಸತ್ಯಗಳ ಸ್ವರೂಪವೇ ಬೇರೆ. ನರಸಿಂಹಮೂರ್ತಿ ಈ ಪುಸ್ತಕದಲ್ಲಿ ಮುಖ್ಯವಾಗಿ ಬೇಂದ್ರೆಯವರ ಕವಿತೆಗಳಲ್ಲಿ ಪರಿಸರ ಹೇಗಿದೆ ಎನ್ನುವಂಥದ್ದನ್ನು ಚರ್ಚೆ ಮಾಡ್ತಾರೆ. ನನ್ನ ಪ್ರಕಾರ ಅನೇಕ ಜನ ಭುವನದ ಭಾಗ್ಯದಂತಹ ಪುಸ್ತಕವನ್ನು GS Amur ಬರೆದಿದ್ದಾರೆ. ಅವರ ಬಗ್ಗೆ ಅನೇಕ ಜನ, ಕೀರ್ತಿನಾಥ್ ಕುರ್ತಕೋಟಿ ಅಂತವರು, ಭಾಳ ದೊಡ್ಡ ನಿಸಾರ್ ಅಹಮದ್ರಂಥವರು, ಭಾಳ ದೊಡ್ಡ ದೊಡ್ಡ ವಿಮರ್ಶಕರು ಅವ್ರ ಬಗ್ಗೆ ಮಾತಾಡಿದ್ದಾರೆ, ಅವರ ಕವಿತೆಗಳ ಬಗ್ಗೆ ಮಾತಾಡಿದ್ದಾರೆ. ಆದರೆ ನನಗೇನೋ ಎಷ್ಟು ಬರೆದ್ರು ಸ್ವತಃ ರಾಘವೇಂದ್ರ ರಾವ್ ಅವರು ಅಂತಹ ಆಧುನಿಕ ಭಾವಗೀತೆಗಳನ್ನು ಇಟ್ಕೊಂಡೇ ತಮ್ಮ ಸಂಶೋಧನೆಯನ್ನು ಮುಂದುವರಿಸಿದ್ದಾರೆ. ಬೇಂದ್ರೆಯವರನ್ನು ಅಭ್ಯಾಸ ಮಾಡದೇ ಇರುವ ಸಾಹಿತ್ಯದ ವಿದ್ಯಾರ್ಥಿ ನನ್ನ ಪ್ರಕಾರ ಇರೋಕ್ಕೆ ಸಾಧ್ಯ ಇಲ್ಲ. ಹಂಗೇನಾದ್ರು ಬೇಂದ್ರೆ ಓದದೇ ಇದ್ದರೆ ಅವರು ಕನ್ನಡನೇ ಓದಿಲ್ಲ ಅಂತ ನನ್ನ ಅನಿಸಿಕೆ. ಯಾವುದಾದ್ರೂ ಒಂದು ಪದ್ಯ, ಒಂದು ಪಠ್ಯನಾದ್ರು ಇರುತ್ತೆ, ಕಡೆ ಪಕ್ಷ ಕರಡಿ ಕುಣಿತದಂಥ ಒಂದು ಪದ್ಯನಾದರೂ ಎಲ್ಲೋ ಕೈಗಡಗ ಕಲಿಕೋಲು ಕುಣಿಯುತ್ತಾ ಬಂದಾನ ಅಂತ ಯಾವುದಾದ್ರು ಒಂದು ಬಾಲ್ಯ ಗೀತೆನಲ್ಲಾದರೂ ಓದಿರ್ತೀವಿ ಪ್ರೈಮರಿ ಸ್ಕೂಲಲ್ಲಿ. ಸೊ ಬೇಂದ್ರೆ ಒಂದು ರೀತಿಯಲ್ಲಿ ಕನ್ನಡ ಮಾನಸದಲ್ಲಿ ಬೆರೆತು ಹೋದಂತಹ ಕವಿ. ತಮ್ಮ ಕವಿತೆಗಳು ಎಷ್ಟೋ ಬೀದಿ ಮೇಲೆ ದಾಸರ ಪದಗಳಾಗಿ ಆಡಿರೋದುಂಟು. ಆಮೇಲೆ ಹುಡುಕಿದ್ದಾರೆ ಎಷ್ಟೋ ಸರಿ, ಈಗ ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ ಅನ್ನೋದನ್ನ ಒಂದು ಭಾಳ ದೊಡ್ಡ ಡ್ಯಾನ್ಸ್ ಡ್ರಾಮಾ ಬೀದಿಲೇ ಮಾಡ್ತಾ ಇರೋದನ್ನು ಸ್ವತಃ ಬೇಂದ್ರೆಯವರೇ ನೋಡಿರೋದುಂಟು. ಬೇಕಾದಷ್ಟು ಕಥನಗಳಿವೆ. ನೀಂಗೆ ನೋಡಬೇಡ ನನ್ನ ಅನ್ನುವಂಥ ಒಂದು ಗೀತೆ, ಅದನ್ನು ಕೂಡ ಈ ಪುಸ್ತಕದಲ್ಲಿ ಚರ್ಚೆ ಮಾಡಿದ್ದಾರೆ. ರಾಜ್ಕುಮಾರ್ ಭಾರತಿಯವರು ಹಾಡುವುದಕ್ಕಿಂತ ಮೊದಲು ಅದೊಂದು ಪ್ರೇಮಗೀತೆಯಾಗಿ ಕುಣಿತದ ಹಾಡಾಗಿತ್ತು. ಕಾಲೇಜ್ ಹುಡುಗರು ಡ್ಯಾನ್ಸ್ ಮಾಡ್ಕೊಂಡು ಕುಣಿತಾ ಇದ್ದರು. ಬಹುಶಃ ಅದನ್ನು ನೋಡಿಯೇ ಏನೋ ಚಿತ್ರದ ನಿರ್ದೇಶಕರು ಅದು ಮಗು ತೀರಿ ಹೋದ ಸಂದರ್ಭದಲ್ಲಿ ಹಾಡಿರುವಂತಹ ಹಾಡು ಅನ್ನುವಂಥದ್ದನ್ನು ತಿಳಿಸ್ಲಿಕ್ಕೆ ಅದನ್ನು ಪಿಕ್ಚರೈಸ್ ಮಾಡಬೇಕಾಗತ್ತೆ 40, 50, 60 ವರ್ಷದ ನಂತರ. ಸೊ ಹಾಗೆ ಜನಮಾನಸದಲ್ಲಿ ಬೆರೆತು ಹೋದಂತಹ ಒಬ್ಬ ಕವಿಯ ಕವಿತೆಯನ್ನು ಇವತ್ತಿಗೆ ಸಮಕಾಲೀನ ಸಂದರ್ಭದಲ್ಲಿ ಚರ್ಚೆ ಮಾಡಲಿಕ್ಕೆ ತೆಗೆದುಕೊಂಡಿರೋಂಥದ್ದು. ಕಂಪ್ಯಾರಿಟಿವ್ ಆಗಿ ಕಂಬಾರರ ಮತ್ತು ಬೇಂದ್ರೆಯವರ ಕಾವ್ಯವನ್ನು ಅಧ್ಯಯನ ಮಾಡಿ ಬೇರೆ ಬೇರೆ ಹಂತದಲ್ಲೂ ಬೇಂದ್ರೆಯವರ ಕವಿತೆಗಳನ್ನು ಅಧ್ಯಯನ ಮಾಡ್ತಾ, ಇದು ಅವರ 3-4ನೇ ಪುಸ್ತಕ, ಬೇಂದ್ರೆಯವರ ಮೇಲೆ ಬಂದಿರುವಂತಹ ಪುಸ್ತಕ. ಜೋಗಿಯಂತಹ ಪದ್ಯವನ್ನು, ಗರಿ ಎನ್ನುವಂತಹ ಪದ್ಯವನ್ನು, ಹಾಗೆ ಪರಿಕಲ್ಪನಾತ್ಮಕವಾಗಿ ತಾಯಿ ಮಕ್ಕಳ ಸಂಬಂಧ ಬೇಂದ್ರೆಯವರ ಕವಿತೆಯಲ್ಲಿ ಹೇಗಿದೆ, ಹಾಗೆ ಬೇಂದ್ರೆಯವರ ಕವಿತೆಯಲ್ಲಿ ಯುದ್ಧದ ನಿಲುವು ಅದು ಹೇಗೆ ವಿರೋಧಾತ್ಮಕವಾಗಿರುತ್ತೆ. ಯಾವ ಕವಿಯೂ ಯುದ್ಧ ನಡೆಯಲಿ ಅಂತ ಬಯಸೋದಿಲ್ಲ. ಪಂಪನೇ ಅದಕ್ಕೆ ಬಹಳ ದೊಡ್ಡ ಅಸ್ತಿವಾರ ಹಾಕಿಕೊಟ್ಟಿದ್ದಾನೆ. ಕನ್ನಡದಲ್ಲಿ ಆದಿಪುರಾಣದಲ್ಲಿ ಯುದ್ಧವೇ ಆಗದ ಹಾಗೆ ನೋಡ್ಕೊಳ್ತಾನೆ.
ಅಷ್ಟೇ ಅಲ್ಲ, ಬಹಳ ಪ್ರಸಿದ್ಧ 13, 14ನೇ ಆಶ್ವಾಸ ಎರಡರಲ್ಲೂ ಕೂಡ ಪಂಪ ಭಾರತದಲ್ಲಿ ಹೆಣಗಳನ್ನು ಹುಡುಕಿಕೊಂಡು ಬರುವಂತಹ ತಾಯಂದಿರು, ಹೆಣಗಳನ್ನು ಹುಡುಕೊಂಡು ಬರುವಂತಹ ಹೆಂಗಸರು, ತಂದೆಯ ಹೆಣವನ್ನು ಹುಡುಕೊಂಡು ಬರುವಂತಹ ಮಕ್ಕಳ ಚಿತ್ರಣವನ್ನು ಕೊಡ್ತಾನೆ. ತೀರಾ ಇತ್ತೀಚೆಗೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ಏನೋ ಪ್ರಕಾಶ್ ರಾಜ್ ಒಂದು ಮಾತನ್ನು ಹೇಳಿದರು, ಒಂದು ಕವಿತೆಯ ರೀತಿಯಲ್ಲಿ ಹೇಳಿದರು. ಅದು ಪಂಪನ ಅವತ್ತಿನ ಆಲೋಚನೆ ಇವತ್ತು ಕೂಡ ಅವರು ಮತ್ತೊಂದು ರೀತಿಯಲ್ಲಿ ಮುಂದುವರಿಸಿದ್ದಾರೆ. ಕರಡಿಯ ಕುಣಿತದಂತಹ ಪದ್ಯವನ್ನು, ರುದ್ರವೀಣೆಯಂತಹ ಪದ್ಯವನ್ನು, ಹಾಗೂ ಕಡೆಯದಾಗಿ ದುಃಖದ ನೆಲೆ ಮತ್ತು ಬಡತನ ಬೇಂದ್ರೆ ಕವಿತೆಗಳಲ್ಲಿ ಹೇಗಿದೆ. ನೀವು ಬಡತನವನ್ನು, ದುಃಖವನ್ನು ಅರ್ಥ ಮಾಡಿಕೊಳ್ಳುವ ಅಥವಾ ನಮ್ಮ ದುಃಖವನ್ನು ಸಾಂತ್ವನಗೊಳಿಸ್ಕೊಳ್ಳಿಕ್ಕಾಗಿ ನಾವು ಬೇಂದ್ರೆಯವರ ಕಾವ್ಯವನ್ನು ಪ್ರವೇಶ ಮಾಡಬೇಕು. ಬೇಂದ್ರೆಯವರನ್ನು ಓದೋದ್ರಿಂದ ಲೋಕ ಸತ್ಯ ಅಥವಾ ಬದುಕಿನ ಅನೇಕ ಪ್ರಶ್ನೆಗಳಿಗೆ ಉತ್ತರಗಳು ಸಿಗ್ತವೆ. ನಮ್ಮ ದುಃಖವೇ ಈಗ ಉದಗಲಾರದ ದುಃಖ ಅನ್ನುವ ಪದ್ಯ ಇದೆಯಲ್ಲ, ಅದು ಮಾಡಿರುವ ಪರಿಣಾಮ ಅಪಾರವಾದ್ದು. ತಾಜಮಹಲನ್ನು ಕಟ್ಟಿ ನಿಜದ ದುಃಖವನ್ನು ನಾನು ಮರಿಲಿಕ್ಕಾಗೋದಿಲ್ಲ. ನೀನು ಹಠಮಾಟಿಸಿ ಕಣ್ಣನ್ನು ಆಚೀಚೆ ಹೊರಳಿಸಿದ್ರು ನಾನು ನಿನ್ನ ಆಂತರ್ಯವನ್ನು ತಿಳಿದೇ ಇರುವಂತಹ ತಿಳಿಲಿಕ್ಕಾಗದೇ ಇರೋನು ಅಂತ ಏನಾರ ನೀನು ತಿಳ್ಕೊಂಡಿದ್ಯಾ? ದಾಂಪತ್ಯ ಗೀತೆಗಳು ಬಹಳ ಅದ್ಭುತವಾದಂಥವು, ವಾತ್ಸಲ್ಯ ಗೀತೆಗಳು ಬಹಳ ಅದ್ಭುತವಾದವು. ಸೊ ಬೇಂದ್ರೆಯನ್ನು ನೆನಪು ಮಾಡಿಕೊಳ್ಳುವ ಸಂಜೆಯೇ ತುಂಬ ಮಧುರವಾದದ್ದು ಮತ್ತು ಚಿಂತನಶೀಲವಾದದ್ದು ಎರಡೂ ಇದೆ. ಕೇವಲ ಮಾಧುರ್ಯದ ಬೆನ್ನತ್ತಿ ಹೋಗುವ ಕವಿ ಅಷ್ಟೇ ನಿಲ್ಲಲ್ಲ, ಅವರ ಅನ್ನಾವತಾರದಂತಹ ಕವಿತೆ ಅಥವಾ ಪುಟ್ಟ ವಿಧವೆಯಂತಹ ಕವಿತೆ ಅಥವಾ ಸೂಲಗಳು ಅನ್ನುವಂತಹ ಕವಿತೆ ಬಹಳ ದೊಡ್ಡ ಜೀವನದ ಸಂದೇಶವನ್ನು ಮತ್ತು ಹೊಸ ಆಲೋಚನೆಯನ್ನು ಉಂಟು ಮಾಡುವಂತಹದ್ದು. ಸೊ ಬೇಂದ್ರೆ ಕಾವ್ಯ ಬಹಳ ಭಿನ್ನವಾಗಿ ನಿಲ್ಲುವಂತಹ ಕನ್ನಡ ಕಾವ್ಯವಾಹಿನಿಯಲ್ಲೇ ಭಾಳ ವಿಶಿಷ್ಟ. ಅದಕ್ಕೆ ಅದರದೇ ಆದಂತಹ ಒಂದು ಲೋಕಲ್ ನಾಲೆಡ್ಜ್ ಅಥವಾ ಲೋಕಲ್ ಲ್ಯಾಂಗ್ವೇಜ್ನ ಬನಿ ಅನ್ನುವಂಥದ್ದಿದೆ. ಧಾರವಾಡದ ಧಾಡ್ಸಿ ಭಾಷೆಗೆ ಮತ್ತೊಂದು ಬೇರೆ ಥರದ ಒಂದು ಬನಿಯನ್ನು ಕೊಟ್ಟಂತಹ ಶಕ್ತಿ ಬೇಂದ್ರೆಗಿದೆ. ಅದು ಕನ್ನಡದ ಕಾವ್ಯ. ಕನ್ನಡ ಕಾವ್ಯದ ಅನೇಕ ತೊರೆಗಳಲ್ಲಿ ಬೇಂದ್ರೆಯರದ್ದು ಒಂದು ಬಹಳ ಮುಖ್ಯವಾದ್ದು. ಅದು ಧಾರವಾಡದ ಶಾಲ್ಮಲದ ರೀತಿಯಲ್ಲೇ ಯಾವಾಗ ಹುಟ್ಟಿ ಯಾವಾಗ ಬೆಳೆದು ಯಾವಾಗ ಹರಿದು ಕಣ್ಣಿಗೆ ಕಾಣುತ್ತೆ, ಕಂಡು ಕಾಣದ ಹಾಗಿರುತ್ತೆ. ಅದನ್ನು ಮುಂದೆ ಚಂಪಾ ಶಾಲ್ಮಲ ನನ್ನ ಶಾಲ್ಮಲ ಅನ್ನುವ ಪದ್ಯದಲ್ಲೇ ಬರೀತಾರೆ. ಸೊ ಬೇಂದ್ರೆ ತಾವು ಬದುಕಿದ ಪರಿಸರವನ್ನು ತುಂಬ ಚೆನ್ನಾಗಿ, ಅದೊಂದು ಸೂರ್ಯೋದಯ ಇರಲಿ ಅಥವಾ ಒಂದು ನಡೆದು ಹೋಗ್ತಾ ಇರುವಂತಹ ಹೆಮ್ಮೆಗಳ ಒಂದು ದಾರಿ ಇರಲಿ, ಎಲ್ಲದನ್ನು ಬಹಳ ಅಚ್ಚುಕಟ್ಟಾಗಿ ಕಾವ್ಯದ ವ್ಯಾಪ್ತಿಗೆ ತಂದಂಥವ್ರು. ಯಾವ ಒಂದು ಅನುಭವವೂ ಕೂಡ ವ್ಯರ್ಥ ಅಲ್ಲ ಅನ್ನುವ ಹಾಗೆ ಕಾವ್ಯವನ್ನು ಮಾಡಿದಂತಹ ಕವಿ ಬೇಂದ್ರೆಯವರನ್ನು ಕುರಿತು ನರಸಿಂಹಮೂರ್ತಿಯವರು ಬೇರೆ ಬೇರೆ ಪರಿಕಲ್ಪನೆಗಳ ಮೇಲೆ ಅವುಗಳನ್ನು ಅಧ್ಯಯನ ಮಾಡಲಿಕ್ಕೆ ತೊಡಗಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಇಲ್ಲಿ ಕೆಲವು ಕವಿತೆಗಳನ್ನು ಮಾತ್ರ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದರೆ ಇನ್ನೂ ಅಧ್ಯಯನಕ್ಕೆ ಹೊರತಾಗಿರುವಂಥ ಅಪಾರವಾದಂತಹ ಕವಿತೆಗಳಿವೆ. ಅವರ ವಿನಯದಂತಹ ಒಂದು ಸಂಕಲನ ಅಥವಾ ಒಲವೇ ನಮ್ಮ ಬದುಕು ಎನ್ನುವಂತಹ ಸಂಕಲನಗಳು ಮಾಡಿರುವಂತಹ ಪರಿಣಾಮ ಕನ್ನಡ ನಾಡಿನ ಮೇಲೆ ಅಪಾರವಾದ್ದು. ನಾನು ಇದನ್ನು ಓದ್ತಾ ಇರುವಾಗ ಒಲವೇ ನಮ್ಮ ಬದುಕು ಪುಸ್ತಕ ಹಿಡ್ಕೊಂಡು ಸಿದ್ಧಲಿಂಗಯ್ಯನವರು ಸಿಟಿ ಬಸ್ಸಲ್ಲಿ ಹೋಗುವಾಗ ಏನೇನು ಫಜೀತಿ ಬಿದ್ದರು ಅನ್ನುವ ಒಂದು ಪ್ರಸಂಗವೂ ಕೂಡ ಊರು ಕೇರಿಯಿಂದ ನೆನಪಾಯಿತು. ಸೊ ಒಲವೇ ನಮ್ಮ ಬದುಕು ಅನ್ನುವ ಆಲೋಚನೆ ಬಹಳ ದೊಡ್ಡದು. ಬಹುಶಃ ಅದೇ ಈ ಜೀವನವನ್ನು ಮತ್ತು ಈ ಜಗತ್ತನ್ನು ಬಂಧಿಸಿರುವ ಬಹಳ ಮುಖ್ಯವಾದಂಥ ಒಂದು ಆಲೋಚನಾ ಕ್ರಮ ಅಂತ ಆಶಿಸಿ ಈ ಕೃತಿಯಲ್ಲಿ ಅವರು ನಡೆಸಿರುವಂತಹ ಚರ್ಚೆ ಸುದೀರ್ಘವಾದ್ದು. ಆದರೆ ಕೀರಂ ನಾಗರಾಜ್ ಮತ್ತು DR Nagaraj ಹಾಗೂ ನಟರಾಜ್ ಉಳಿಯಾರ್ ಈ ಮೂರ್ನಾಲ್ಕು ಜನರ ವಿಷಯಗಳನ್ನು ಮಾತ್ರ, ವಿಮರ್ಶಕರ ವಿಷಯಗಳನ್ನು ಮಾತ್ರ ಚರ್ಚೆಗೆ ಎತ್ಕೊಂಡಿದ್ದಾರೆ. ಇವು ಸ್ವಲ್ಪ ವಿಸ್ತರಿಸಿ ನಿಸಾರ್ ಅಹಮದ್ದರ ಅಥವಾ ಭೃಂಗದ ಬೆನ್ನೇರಿಯಂತಹ ಕೀರ್ತಿನಾಥ್ ಕುರ್ತಕೋಟಿಯವರ ಅಥವಾ ಭುವನ ಭಾಗ್ಯದ ಆಮೂರರ ಆಲೋಚನೆಗಳನ್ನು ಇದಕ್ಕೆ ಸೇರಿಸ್ಕೊಂಡಿದ್ದಿದ್ರೆ, ಅಥವಾ HS Raghavendra Rao ಅವರ ಹಾಡೆ ಹಾದಿಯ ತೋರಿತುನಲ್ಲಿರುವ ವಿಷಯಗಳನ್ನು ಇದರೊಳಗೆ ಸೇರಿಸ್ಕೊಂಡಿದ್ದರೆ ಇನ್ನಷ್ಟು ಬಿಗಿ ಬರ್ತಿತ್ತು. ನಾವೆಷ್ಟು ಬೇರೆ ಬೇರೆ ಓದನ್ನು ಓದಿರ್ತೀವಿ ಅಷ್ಟರ ಮಟ್ಟಿಗೆ ಆ ಪದ್ಯದ ಸತ್ವವನ್ನು ಮತ್ತು ತತ್ವವನ್ನು ತಿಳಿಲಿಕ್ಕೆ ಕಾರಣ ಆಗುತ್ತೆ. ಕೇವಲ ಒಂದೆರಡು ಪರಾಮರ್ಶನದ ಮೂಲಕವೇ ಒಂದು ನಿಲುವಿಗೆ ಬರಲಿಕ್ಕಾಗೋದಿಲ್ಲ. ಯಾಕೆಂದರೆ ಸಂಶೋಧನೆಯ ಒಂದು ಭಾಗವಾಗೇ ಈ ಅಧ್ಯಯನವನ್ನು ಅವರು ಮುನ್ನಡೆಸಿದ್ದಾರೆ. ಆದ್ದರಿಂದಲೇ ನನಗೆ ಅವ್ರ ಬಗ್ಗೆ ಭಾಳ ಗೌರವ, ನರಸಿಂಹಮೂರ್ತಿಯವ್ರ ಬಗ್ಗೆ. ಅದಕ್ಕಾಗಿಯೇ ನಾನು ಈ ಪುಸ್ತಕವನ್ನು ಕುರಿತು ಮಾತನಾಡಲಿಕ್ಕೆ ಬಂದಿದ್ದೀನಿ. ಯಾಕೆಂದರೆ ಜೀವನದುದ್ದಕ್ಕೂ ಓದನ್ನು ಯಾರು ಅವಲಂಬಿಸಿರ್ತಾರೆ ಅವರ ಬದುಕಿನ ಸ್ವರೂಪ ಬೇರೆ ಇರುತ್ತೆ. ತುಂಬ ಜನ ಪ್ರಾಸಂಗಿಕವಾಗಿ ಓದ್ತಾರೆ, ಓದಿದ ಮೇಲೆ ಯಾವುದೋ ಒಂದು ಕೆಲಸ ಸಿಗುತ್ತೆ, ಕೆಲಸ ಸಿಕ್ಕ ಮೇಲೆ ಓದು ಭಾಳ ಝೀರೋ ಲೆವೆಲ್ಲಿಗೆ ಬರುತ್ತೆ. ಯಾಕೆ ಅಂದರೆ ಮನೆ ಕಟ್ಟಿದೆ ಅಂತಾರೆ, ಯಾಕೆ ಅಂದರೆ ಜಮೀನು ಕೊಂಡ್ಕೊಂಡೆ ಅಂತಾರೆ, ಆಮೇಲೆ ಯಾಕಪ್ಪ ಅಂದರೆ ಫಾರಮ್ ಹೌಸ್ ಕಟ್ಟಿದೆ ಅಂತಾರೆ. ಇನ್ನು ಸಾಹಿತ್ಯದ ಓದು ಅಂಥರಿಂದ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನರಸಿಂಹಮೂರ್ತಿ ಅಂತ ಅವರು ಅಕಾಡೆಮಿಕ್ಕಾಗಿ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದರು, ಹಾಗೆ ಉಳ್ಕೊಂಡಿದ್ರಲ್ಲ, ನಿಜವಾಗೂ ಸವಾಲಿನದ್ದು. ನಾವೆಲ್ಲ ಮೇಷ್ಟ್ರುಗಳಾಗಿರೋ ಕಾರಣಕ್ಕೆ ಅಕಾಡೆಮಿಕ್ ಆಗಿರೋಂಥದ್ದು ಸುಲಭ ಆಗಿರ್ಬೋದು.
ನಮಗದು ಸಹ ಭಾಳ ಸುಲಭ ಆಗಿರ್ಬೋದು, ಆದರೆ ಅಕಾಡೆಮಿಕ್ ಅಲ್ಲದೇ ಇರುವ ಕ್ಷೇತ್ರದಲ್ಲಿದ್ದು ಕೂಡ ಅಕಾಡೆಮಿಕ್ ಆಗಿ ಇರೋದಿದೆಯಲ್ಲ, ಅದು ನಿಜವಾಗಿಯೂ ಸವಾಲಿನದ್ದು. ಅಂಥ ಸವಾಲನ್ನು ಮುನ್ನಡೆಸ್ಕೊಂಡು ಬರ್ತಾ ಇರುವ ನರಸಿಂಹಮೂರ್ತಿಯವರಿಗೆ ಈ ಕೃತಿ ಬಿಡುಗಡೆಯ ಸಂದರ್ಭದಲ್ಲಿ ಅಭಿನಂದಿಸ್ತಾ, ಮತ್ತಷ್ಟು ಅವರಿಂದ Kannada Sahitya ದ ಇತರ ಅಧ್ಯಯನ, ಅದು ಕೇವಲ ಬೇಂದ್ರೆ ಕಂಬಾರರ ಅಧ್ಯಯನಕ್ಕಷ್ಟೇ ನಿಲ್ಲದೆ ಮುಂದೆ ಅವರು ಹಿಂದೆ ಒಂದು ಪುಸ್ತಕಕ್ಕೆ ನಾನೇ ಮುನ್ನುಡಿಯನ್ನು ಬರೆದಿದ್ದೀನಿ. ಅದು ಭಾಳ ಗಂಭೀರವಾದ ಪರಿಕಲ್ಪನಾತ್ಮಕವಾದ ಅಧ್ಯಯನದ ಒಂದು ವಿಮರ್ಶಾ ಸಂಕಲನ. ಅವರು ತುಂಬ ಒಳ್ಳೆಯ ವಿಮರ್ಶಕರು ಕೂಡ. ತಣ್ಣನೆಯ ತಮ್ಮ ಪಾಡಿಗೆ ತಾವು ಓದಿ ಅದನ್ನು ಭಾಳ ಚೆನ್ನಾಗಿ ಅರ್ಥೈಸಿ ವಿಶ್ಲೇಷಿಸುವಂತಹ ಒಂದು ಶಕ್ತಿ ಇರುವಂತಹ ವಿಮರ್ಶಕರು. ವಿಮರ್ಶಕರಾಗೋದು ತುಂಬ ಕಷ್ಟದ ಕೆಲಸ. ನಾನು MA ಓದಕ್ಕೆ ಹೋದಾಗ ನನ್ನನ್ನು ಗ್ರಂಥ ಸಂಪಾದನೆಗೆ ಹಾಕಿಬಿಟ್ಟಿದ್ರು. ನಾನು ಶಿವಮೊಗ್ಗದಿಂದ ಮೈಸೂರಿಗೆ ಹೋಗಿದ್ದೆ ವಿಮರ್ಶೆಯನ್ನು ವಿಶೇಷ ಅಧ್ಯಯನ ಮಾಡಲಿಕ್ಕೆ ಅಂತ. ಹಾಮಾನಾಯಕರ ಹತ್ರ ಹೋದೆ, ಸರ್ ಹಿಂಗೆ ಆಗ್ಬಿಟ್ಟಿದೆ ಅಂತ. ಅವರೊಂದು ಮಾತು ಹೇಳಿದರು, ನೋಡಿ ರಾಜಪ್ಪನವರೇ, ಸಂಪಾದನೆಯು ಕೂಡ ಗ್ರಂಥ ಸಂಪಾದನೆಯು ಓದಬೇಕಾಗಿರುವ ವಿಷಯವೇ, ನೀವು ಅದನ್ನು ಓದಿ, ಆದರೆ ವಿಮರ್ಶಕರಾಗಬೇಕು ಅಂತಿದ್ದರೆ ನೀವು ಓದ್ಕೊಳ್ಳಿ. ನಾವು ಪ್ರತಿ ವರ್ಷ 10-10 ಜನಕ್ಕೆ ವಿಮರ್ಶೆಯ ಅಧ್ಯಯನವನ್ನು ಕಲಿಸ್ತೀವಿ, ಆದರೆ ಅಲ್ಲಿಂದ ಯಾರೂ ವಿಮರ್ಶಕರು ಬಂದಿಲ್ಲ. ನಿಮಗೆ ಆಸಕ್ತಿ ಇದ್ದರೆ ನೀವು ಓದ್ಕೊಳ್ಳಿ ಅಂದರು. ಬಹುಶಃ ಅದು ನನಗೆ ಬೇರೆ ರೀತಿಯ ಒಂದು ಶಕ್ತಿಯನ್ನು ಆ ಮಾತು ಕೊಡ್ತು. ಮತ್ತು ಆ ರೀತಿಯಲ್ಲೇ ನಾನು ಅಭ್ಯಾಸ ಮಾಡ್ತಾ ಬಂದೆ. ನಾವು ಅಭ್ಯಾಸಿಗಳಾದರೆ ವಿಮರ್ಶಕರಾಗ್ಬೋದೇ ಹೊರತು ಸುಮ್ಮನೆ ವಿಮರ್ಶಕರಾಗಲಿಕ್ಕೆ ಸಾಧ್ಯ ಇಲ್ಲ. ವ್ಯಾಪಕವಾದ ಓದು ಇಲ್ದಲೇ ಯಾರೂ ವಿಮರ್ಶಕರಾಗೋಕ್ಕಾಗಲ್ಲ. ಆಮೇಲೆ ನಾನು ಬಹಳ ಕಾಲ ವಿಮರ್ಶೆಯನ್ನು ಬರೆದೆ. ಆಮೇಲೆ ನನ್ನ ವಿನ್ಯಾಸ ಸಾಹಿತ್ಯದ ಸೃಜನಶೀಲತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹರಡಿಕೊಳ್ತು. ಆದರೂ ಇವತ್ತಿಗೂ ನನಗೆ ತುಂಬ ಇಷ್ಟವಾದ ಕೆಲಸ ಒಂದು ಕೃತಿಯನ್ನು ಕುರಿತು ಓದಿ ಆಮೂಲಾಗ್ರವಾಗಿ ಅದನ್ನು ವಿಮರ್ಶೆ ಮಾಡುವಂತಹದ್ದೇ ನನಗೆ ಹೆಚ್ಚು ಪ್ರಿಯವಾದ ಕೆಲಸ. ಸೊ ಇಂತಹ ಕೆಲಸವನ್ನು ವಿದ್ಯಾರ್ಥಿ ಸ್ನೇಹಿತರು ಮುಂದುವರಿಸ್ಕೊಂಡು ಹೋಗಲಿ ಅಂತ ಆಶಿಸ್ತಾ, ಮುಖಪುಟವನ್ನು ತುಂಬಿ ಬಂದಿತ್ತ ಅಂತ ಒಂದು ಸಾಲು ಹಾಕಿ ಬೇರೆ ಕಲ್ಲರಲ್ಲಿ ಬೇಂದ್ರೆ ಕಾವ್ಯದ ಅಧ್ಯಯನ ಅಂತ ಹಾಕಬೇಕಾಗಿತ್ತು. ಎಷ್ಟೋ ಸರಿ ವಿನ್ಯಾಸಗಳು ಹೆಂಗಾಗ್ಬಿಡ್ತವೆ ಅಂದರೆ, ತುಂಬಿ ಬಂದಿತ್ತ ಅನ್ನೋದು ಪುಸ್ತಕದ ಹೆಸರು, ಅದು ಒಂದು ಸಾಲು, ಅವ್ರದ್ದೇ ಸಾಲು. ತುಂಬಿ ಬಂದಿತ್ತ ಅನ್ನೋದು ಪ್ರತ್ಯೇಕ ಇದ್ದು, ಇನ್ನೊಂದು ಡಿಸೈನ್ ಕೂಡ ಬಹಳ ಮುಖ್ಯ. ತುಂಬ ಆಕರ್ಷಕವಾಗಿ ಪುಸ್ತಕ ಕನ್ನಡದಲ್ಲಿ ಬರುವಷ್ಟು ಸ್ಪರ್ಧಾತ್ಮಕವಾಗಿ ಬೇರೆ ಭಾಷೆಗಳಲ್ಲಿ ಬರೋದಿಲ್ಲ. ಯಾಕೆ ಅಂದರೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮುಖ್ಯವಾಗಿ DTP ಹಾಗೂ ಮುಖಪುಟ ವಿನ್ಯಾಸ, ಪುಸ್ತಕದ ವಿನ್ಯಾಸ ಬೆಂಗಳೂರಿನಲ್ಲಿರೋ ಅಷ್ಟು ವೈವಿಧ್ಯಮಯವಾಗಿ ಇನ್ನೆಲ್ಲೂ ಇಲ್ಲ. ಕನ್ನಡದ ಪುಸ್ತಕಗಳು ನೋಡಿದ್ರೆ ಕೆಲವು ಗುಜರಾತಿ ಅಥವಾ ಮರಾಠಿ ಬೇರೆ ಭಾಷೆಯ ಪುಸ್ತಕಗಳು ನೋಡಿದ್ರೆ ಅವು 50 ವರ್ಷ ಹಿಂದಿರ್ತವೆ. ಅಷ್ಟು ಅತ್ಯಾಕರ್ಷಕವಾಗಿ ನಮ್ಮಲ್ಲಿ ಫೋಟೋ ಟೈಪ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಅಕ್ಷರಗಳ ವಿನ್ಯಾಸ ಆಗ್ಬೋದು, ಬುಕ್ಕಿನ ವಿನ್ಯಾಸ ಆಗ್ಬೋದು. ವಿನ್ಯಾಸಕ್ಕಾಗಿಯೇ ಪ್ರತಿ ವರ್ಷ ಪ್ರಶಸ್ತಿ ಕೊಡೋದಕ್ಕಾಗಿಯೇ ಒಂದು ಸ್ಪರ್ಧೆ ಇರುತ್ತೆ ಪುಸ್ತಕ ಪ್ರಾಧಿಕಾರದಲ್ಲಿ. ಸೊ ವೈವಿಧ್ಯಮಯವಾದಂತಹ ಪುಸ್ತಕದ ಭಾಳ ಅಪರೂಪದ ಬೇಂದ್ರೆಯವರ ಫೋಟೋನ ಈ ಪುಸ್ತಕಕ್ಕೆ ಹಾಕಿದ್ದೀರಿ. ಬೇಂದ್ರೆ ಅಂತ ಕೇಳಿದರೆ ಒಂದು ಉತ್ಸಾಹ ಬರುತ್ತೆ, ಬೇಂದ್ರೆಯವರ ಚಿತ್ರ ನೋಡಿದ್ರೆ ಮತ್ತೊಂದು ಉತ್ಸಾಹ ಬರುತ್ತೆ. ಯಾವಾಗ ಅಂದರೆ ಅವ್ರ ಕಾವ್ಯನ ಚೆನ್ನಾಗಿ ನಾವು ಆರ್ಜಿಸ್ಕೊಂಡಿದ್ದಾಗ. ನಿಮಗೇನಾದ್ರು ಬೇಸರ ಆದರೆ ಜೀವನದಲ್ಲಿ ಕವಿಮನದ ಬೇಸರ ಕಳೆಯೋಕ್ಕೆ ಹೆಚ್ಚಿಗೆ ಏನು ಬೇಕಾ, ಊತ ಉಣಿಸಿ ಸಾಕ ಅಂತ ಅಜ್ಜರೇ ಹೇಳ್ಬಿಟ್ಟಿದ್ದಾರೆ. ಹಂಗಾಗಿ ನಿಮಗೇನಾರು ಬೇಜಾರಾದರೆ ಬೇಂದ್ರೆ ಹಾಡು ಕೇಳ್ರಿ, ಬೇಂದ್ರೆ ಪದ್ಯ ಓದ್ರಿ. ನಾವು ನಮ್ಮ ಕವಿಮನದ ಸುಖವನ್ನು ಅನುಭವಿಸುವ ಮತ್ತೊಂದು ಕ್ಷಣವನ್ನು ಬೇಂದ್ರೆಯ ಕಾವ್ಯದ ಗುಂಗಿನಲ್ಲಿ ಕಳ್ಕೋಬೋದು ಅಂತ ಆಶಿಸ್ತಾ ಶ್ರೀ ನರಸಿಂಹಮೂರ್ತಿಯವರ ಈ ವ್ಯವಸಾಯ ಮುಂದುವರಿಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಇಂಥ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು.